ಸುತ್ತಮುತ್ತಲು ಸಂಜೆಗತ್ತಲು ಬೆಟ್ಟ ಮುತ್ತಗಿ ಮೈಯ ಮುತ್ತಲು ಇಲ್ಲಿ ಬಂದು ಎಲ್ಲ ತೇಲಾಡುವ ಎಲ್ಲ ಬೋಲಾಡುವ ಕುಣಿಯೋಣ ನಲಿಯೋಣ ಮತ್ತೇರಿ ಸುತ್ತಮುತ್ತಲು ಸಂಜೆಗತ್ತಲು ಬೆಟ್ಟ ಮುತ್ತಗಿ ಮೈಯ ಮುತ್ತಲು ಇಲ್ಲಿ ಬಂದು ಎಲ್ಲ ತೇಲಾಡುವ ಎಲ್ಲ ಬೋಲಾಡುವ.
ಅವ್ವ, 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 ಅವ್ವ. ನಿಮಗೆ ಯಾವ್ದು ಬೇಕ್ರಿ? ಕೆಂಪಂದು ಬೇಕಾ ಎಂದು ಬಿಳೆಯದು ಬೇಕಾ? ಅಂದ್ರೆ ಕೆಂಪಂದು ಅಂದ್ರೆ ಚೆಂಡು ಹೂವ, ಬಿಳೆದಂದ್ರೆ ಸಾವಂತಿಗೆ ಹೂವ. ನಿಮಗೆ ಯಾವ್ದು ಬೇಕಾ ಬೇಕಾ? ಬರ್ರಿ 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 ಬರ್ರಿ, ತಟ್ಟ ತಟ್ಟ ಬರ್ರಿ, ಪಟ್ಟ ಪಟ್ಟ ತಗೊಂಡ್ ಹೊಗ್ಗ ಬಿಡ್ರಿ ಅಂತೀನಿ.
ಕುರ್ಕುರಿ ಅದಾವೇನ್ರಿ?
ಹೂ ಮಾರಕ್ ಬಂದಿನಪ್ಪ, ಕುರ್ಕುರೆಲ್ಲಿ ತಗೋಬರ್ಲಿಲ್ಲ. ಏನಾತ್ರೋ ಮರ ನನ್ನ ಬಾಳೆವು, ಇಷ್ಟು ಕೂಗಾಡಿ ಕಿರ್ಚಾಡಿದ್ರು ಒಬ್ರಾರ ಗಿರಾಕಿ ಬಂದು ಹೆಂಗವ್ವ ಅಂತ ಕೇಳಂಗಿಲ್ಲಲ್ಲೋ ಮಾರಾಯ.
ಲಕ್ಷ್ಮವ್ವ
ಬಂದ ಬಿಟ್ಟೇನ ಇಟ್ಟದು ಡೈಲಾಗ್ ಅಂತ ಬಂದ ಬಿಟ್ಟೆ ನಿಮ್ಮೂರ್.
ನಿಂಬೆಯ ಹಣ್ಣ ತುಟಿಯ ಬಣ್ಣ ಬಳಕೋ ಸೊಂಟ ಸಣ್ಣ, ನಿಂಬೆಯ ಹಣ್ಣ ತುಟಿಯ ಬಣ್ಣ ಬಳಕೋ ಸೊಂಟ ಸಣ್ಣ, ಮೆಚ್ಚಿದ ನಿನ್ನ ಜಿಂಕೆಯ ಕಣ್ಣ ನೋಡ್ಲಿಕ್ಕೆ ನಾನು ದೂರದಲ್ಲಿ, ನನ್ನ ಆಸೆಯ ಮಲ್ಲೆ ವೈಯಾರದ ದಂತದ ಮೈಯವಳೇ ಬಾಬರಿಗೆ.
ಇದೇನ ಲಕ್ಷ್ಮಿ? ಹಾಲಿನ ಗಡಿಕೆ ಯಾರಿಗೆ ಕೊಟ್ಟು ಬಂದಿ? ಯಾರಿಗೆ ಕೊಟ್ಟು ಬಂದಿ? ಯಾಕ ಹೂ ಮರಗತ್ತಿಲ್ಲ ಯಾಕ?
ಅದ ನನ್ನ ತಂಗಿ ತಗೊಂಡ್ ಹೋಗಳಪ್ಪ ಮಾರಕ್ಕ, ಅದಕ್ಕ ಈ ಹೂವಿನ ಬುಟ್ಟಿ ಕೊಟ್ ಕಳ್ಸಳ ನನಗ ಮಾರಕ.
ಕೂದಲದಾವೇನ್ರಿ?
ಆ ಚೆನ್ನಿ ನಿಮ್ ತಂಗಿನ ಲಕ್ಷ್ಮಿ? ಅಲ್ಲಿ ಮ್ಯಾಗಿನ ಓಣ್ಯಾಗ ನಮ್ಮ ರಬ ಪಂಚರ್ ಓಣಿ ಇಲ್ಲ, ಅಲ್ಲಿ ಹಿಂಗ ಲಂಗ ಎತ್ಕಂಡ ಕೇಳ ಮಟ್ಟ ಕೇಳ, ಲಂಗ ಎತ್ಕಂಡ ಹಿಂಗ ಹಿಡ್ಕಂಡ್ ಮುಸ್ಲಿಂ ಗಡಿಗೆ ಹಂಗ ಓಡೋಡ್ ಹೊಂಟಿತ್ತ ಓಡೋಡ್ ಹೊಂಟಿತ್ತ, ಹಿಂದ ನಾಯಿ ಬೆನ್ನ ಹತ್ತಿತ್ತು.
ಆಹಾ ಏಯ್ ಥಾ ನಿಮ್ಮವ್ರ ಆ ಹೇಳ. ಆಹಾಹಾ
ನಾನು ಕಲ್ ತಗೊಂಡು ನೋಡಿ.
ಆ ನಾಯಿ ನೀನ ಇರ್ಬೇಕೇನಪ್ಪ? ಹೌದಂತೀನಿ ಮತ್ತ. ಹೌದ್ ನೋಡ, ಅಕ್ಕಿನ ನನ್ನ ತಂಗಿ ಅದಾಳ, ಹೆಂಗ ಅದಾಳ ನನ್ನ ತಂಗಿ?
ಚೆನ್ನಿ, ನಿಮ್ಮ ಲಕ್ಷ ಲಕ್ಷ್ಮಿ ನಿನ್ನ ತಂಗಿ ಚೆನ್ನಿ ಹೆಂಗದಳ ಅಂತ ಕೇಳಕತ್ತಿಯಲ್ಲ, ಭಾರಿ ಖತರ್ನಾಗೈತೆ ಪೀಸ, ಭಾರಿ ಖತರ್ನಾಗೈತೆ.
ಹೋಯ್
ಆದ್ರ ಅಕ್ಕಿ ಹಾಲಿನ ಕುಡುಕಿ ಯಾವಾಗ ಹೊಡಿತೇನೆ ಗೊತ್ತಿಲ್ಲ,
ಆದ್ರ ಓ ಓ ಓ ನನ್ನ ರಾಜ, ಆಕಿ ಕುಡುಕಿ ಮೇಲೆ ಕಣ್ಣು ಹಾಕಾಕ ಹೋಗ್ಬೇಡ, ಯಾಕಂದ್ರ ಬಾಳ ಬೆರಕೆ ಅದಾಳ ಆಕಿ. ನೀ ಏನನ ಕಣ್ಣು ಹಾಕಿದಿ ಅಂದ್ರ ಮಗನ ನಿನ್ನ ಚೊಣ್ಣನ ಕಿತ್ತು ಕೈ ಕೊಡ್ತಾಳ ಮತ್ತು ಜೋಕಿ.
ಅಷ್ಟು ಬೆರಿಕೆದಾಳ ನಿಮ್ ತಂಗಿ ಚೆನ್ನಿ.
ಬರೀ ಬೆರಕೆ ಅಲ್ಲಲ್ಲ, ಒಂದು ಸರಿ ಮನೆ ಕಡೆಗೆ ಬಂದು ನೋಡ ಹೆಂಗ ತಿರುವಾಡಿ ಕೈ ಬಿಡ್ತಾಳ ಅನ್ನೋದು ಮತ್ತ.
ಇರ್ಲಿ ಬಿಡ ಲಕ್ಷ್ಮಿ, ಇರ್ಲಿ, ನಿಮ್ ತಂಗಿ ವಿಚಾರ ಹಂಗಿರ್ಲಿ. ಅಂದಂಗ ಎಷ್ಟ ನಿನ್ನ ರೇಟ್?
ಯಾಕಲ್ಲ ಬಿಡ್ರಿಕೆ?
ಏನು ಕೊಡ್ಬೇಕು ಹೇಳ ನಿನಗ?
ಯಾಕ ಎದ್ರ ರೊಟ್ಟಿಗಳಕತ್ತಿ ಮಗ ನೀನು? ಏನು ಕೊಡ್ಬೇಕು ನಿನಗ?
ಏ ಲಕ್ಷ್ಮಿ,
ನಿನ್ ರೇಟ್ ಕೇಳಲಾರ್ದ ನಿಮ್ ತಂಗಿ ಚೆನ್ನಿ ರೇಟ್ ಕೇಳ ಬರ್ತೈತೇನ?
ಲಕ್ಷ್ಮಿ ಅಂದ್ರ
ನಿನ್ ಹೂವಿನ ರೇಟ್ ಕೇಳಾಕತ್ತೀನಿ ಲಕ್ಷ್ಮಿ, ನಿನ್ನ ಹೂವಿನ ರೇಟ್ ಕೇಳಾಕತ್ತೀನಿ.
ಹೂವಿನ ರೇಟ್ ಕೇಳಕತ್ತೀಯೇನೋ ಪಾಂಡು ಮಾವ?
ಪಾಂಡು ಮಾಮ ಅಲ್ಲ ಲಕ್ಷ್ಮಿ, ಪಾಂಡು ಮಾವ ಅಂತ ಕರಿಬೇಕ. ಯಾಕಂದ್ರ ಉಲ್ಟಾ ಪುಲ್ಟಿ ನಮ್ಮ ಊರಾಗೆಲ್ಲ ಉಲ್ಟಾ ಪುಲ್ಟಿ ಆಗ್ಬಿಟ್ಟು ಈಗ.
ಉಲ್ಟಾ ಪಲ್ಟಾ ಹೇಳಕತ್ತಿ ಮಗ ನೀನು. ಗೊತ್ತಾತು ಹೇಳು.
ಹಾ,
ಯಾಕ ನಿನಗ ಉಣ್ ಏನ್ ಉಣ್ತೀಯೋ ನಿಮ್ಮವ್ರು ನೀನು? ಇಟ್ಟುದ್ದ ಅನ್ನ ಸ ನಾನು ಅದನ್ನ ಉಣ್ತೀನಿ ಮಾಮ.
ನೀ ಪೊಟ್ಯಾಶ್ ತಿಂದಿ, ನಾವ್ ಯೂರಿಯಾ ತಿಂದಿ.
ಹೋಗ್ಲಿ ಬಿಡ. ಹಂಗಾರ ನಿನಗ ಮಾಮ ಮಾಮ ಅಂದ್ರ ನಡೆಯಂಗಿಲ್ಲೇನ?
ನಡೆಯಂಗಿಲ್ಲ ಲಕ್ಷ್ಮಿ ಮಗ, ನಡೆಯಂಗಿಲ್ಲ.
ಯಾಕ?
ನಮಗೇನಿದ್ರು ಮಾವಾರ ಅಂತ ಕರಿಬೇಕ.
ಹೋಗ್ಲಿ ಬಿಡ. ಹಂಗಾದ್ರ ನಿನಗ ಮಾವಾರ ಅಂತನ ಕರಿತೀನಿ. ಹಾ, ಮತ್ತ ಯಾವ ಹೂ ಬೇಕ್ರಿ ಮಾವಾರ?
ಏ ಲಕ್ಷ್ಮಿ,
ಓಯ್,
ನಿನ್ನ ಕಡಿಗೆ ಯಾವ ಹೂ ಅದಾವ?
ಸ್ವಲ್ಪ ತೋರ್ಸ ನೋಡ್ತೇನೆ.
ಪುಟ್ಟಿನ ನೋಡಪ್ಪ, ಚೆಂಡು ಹೂ ಐತಿ, ಶಾವಂತಿ ಹೂ ಐತಿ, ಗುಲಾಬಿ ಹೂ ಐತಿ. ನಿನಗೆ ಯಾವ್ದು ಬೇಕು ಮಾಮ?
ಲಕ್ಷ್ಮಿ, ಏ ಲಕ್ಷ್ಮಿ, ಕೊಡಿಲ್ಲ ನಿನ್ ಬುಟ್ಟಿ ಕೊಡಿ ನೋಡ್ತೇನೆ.
ಯಾವ್ದು ಬೇಡ? ಹಾ, ಅದು ಆಮೇಲೆ ಐತಿ ತಡಿ. ನೋಡಪ್ಪ, ಕೆಂಪನ ಗುಲಾಬಿ ಹೂನು ಐತಿ.
ಲಕ್ಷ್ಮಿ,
ಓಯ್
ಏನ್ ಚಂದ ಚಂದಿಟ್ಟೆ ನಿನ್ನ ಬುಟ್ಟ್ಯಾಗ ಹೂ. ಮಲ್ಲಿಗೆ ಹೂ ಐತಿ,
ಯವ್ವ, ಎಲ್ಲ
ಸೇವಂತಿಗೆ ಹೂ ಐತಿ,
ಶೀವಂತಿ.
ಚೆಂಡಿ ಹೂನು ಐತಿ. ಲಕ್ಷ್ಮಿ, ನಿನ್ನ ದುಂಡಾನ ಬುಟ್ಟ್ಯಾಗ
ನೀನ್ ನಿಧಾನ ಮಾಡ್ಬೇಡ, ಮಾಮ ರೊಚ್ಚಿಗೆದ್ದಾನ.
ನನ್ನ ಕೆಂಪಾನ್ ಗುಲಾಬಿ ಹೂನು ಐತೆ ಲಕ್ಷ್ಮಿ, ನನ್ನ ಕೆಂಪಾನ್ ಗುಲಾಬಿ ಹೂನು ಐತಿ.
ಏಯ್ ತರ ನಿಮ್ಮವ್ರು ತಗದ. ನೀ ಹಿಂಗ ಬುಟ್ಟಿ ಮ್ಯಾಲಿನ ಅರ್ಬಿ ತೆಗೆದು ನೋಡ್ದಂದ್ರ ಹೂವೆಲ್ಲ ಮಾಡೋಕತ್ತೋ ಮಾರಾಯ.
ನಾವಳೆ ಬಂದೇವ.
ಒಲಿ ಬಿಡ, ನಿನಗೆ ಯಾವ್ಯಾವ ಹೂ ಬೇಕ ಹೇಳ, ನಾನೇ ತೆಗೆದು ಕೊಡ್ತೀನಿ.
ಲಕ್ಷ್ಮಿ, ನನಗ ನಿನ್ ಕೆಂಪಾನ್ ಗುಲಾಬಿ ಐತ್ ನೋಡು, ಅದ ಬೇಕ ಲಕ್ಷ್ಮಿ ನನಗ.
ಓಯ್,
ಆ ಕೆಂಪನ್ ಗುಲಾಬಿ ಹೂನ ಬೇಕ.
ಯಾಕಪ್ಪ ಕೆಂಪನ ಗುಲಾಬಿ ಹೂವ ಎದಕ್ಕ ಬೇಕು? ಅದ್ರಾಗೂ ನನ್ನ ಪುಟ್ಟಾಗಿರವ ಕೆಂಪನ ಗುಲಾಬಿ ಯಾಕ ಬೇಕು ಅಂತೀನಿ.
ಲಕ್ಷ್ಮಿ,
ಬೇರೆ ಆಗದ್ ನಡೆಯಂಗಿಲ್ಲನ?
ಎಲ್ಲ ಹೂಗಳು ಬಾಡ್ತಾವ,
ಆದ್ರ
ಈ ಗುಲಾಬಿ ಹೂ ಐತ್ ನೋಡ, ಇದರ ಸುತ್ತಲೂ ಕಪ್ಪಾಗಿರೋ ಎಲೆಗಳನ್ನು ಒಂದೊಂದ ಒಂದೊಂದಾಗಿ ತೆಗದ ಹೋಗದ್ಮೇಲೆ ಅದ್ರ ಒಳಗೆ ಕೆಂಪಗಿರ್ತತಲ್ಲ ದುಂಡಾನ, ಆ ಗುಲಾಬಿ ಹೂನ ಕೊಡ್ಬೇಕು ನನಗ.
ಆ
ನೀ ಗುಲಾಬಿ ಹೂನ ಕೊಡ್ಬೇಕ.
ಒಟ್ಟನಾಗ ಗುಲಾಬಿ ಹೂವಿಂದ ಒಳಗಿಂದೆಲ್ಲ ಭಾರಿ ತಿಳ್ಕೊಂಡು ಬಿಡು ಮಗ ನೀನು.
ಒಳಗಿನ್ ತೊಳ್ಕೊಳ್ಳಾರ್ದ ಏನ್ ಹೊರಗಿನ್ ತಿಳ್ಕೊಂತಾರೆ ಲಕ್ಷ್ಮಿ?
ಒಳಗಿಂದ ಹೊರಗಿಂದ ಎಲ್ಲ ತಿಳ್ಕೋಬೇಕು.
ಬಾರಿ ಪಿಡ್ರಿ ಮಗ ನೀನ್ ಬಿಡತ್ತಾಗ.
ಅಂದಂಗ ಎಷ್ಟು ಹೇಳ ನಿನ್ನ ರೇಟ್, ಪಟ ಪಟ ಹೇಳ, ಟೈಮ್ ಇಲ್ಲ ನಮಗ.
ಕಟ್ ಮಾಡಿ ನಾಯಿ ಹಾಕಿನ ಮತ್ತ ನಾಲ್ಗಿನ
ಏನ ನಾವು ಕಟ್ ಮಾಡಕ್ ನಿಂದ ಹೇಳ.
ನೋಡ ಮರಯ್ಯ, ನಿನ್ನ ರೇಟ್ ಅಲ್ಲ ಹೂವಿನ ರೇಟ್ ಹೇಳ.
ನಿನ್ ರೇಟ್ ಅಲ್ಲ ಲಕ್ಷ್ಮಿ.
ವಾಲಿ ಬಿಡ, ನಾನೇ ಹೇಳ್ತೀನಿ ನೋಡಪ್ಪ.
ಹಾ
ಏನಮ್ಮಮ್ಮ ನಿಂದು ಎಷ್ಟು ಬೇಕು ನಿನಗ? ನಿನಗೆ ಎಷ್ಟು ಬೇಕು ಹೇಳ. ಕೊಡ್ತೀನಿ ತಡ್ಕ್ಯಾರೋ ಮಾವಯ್ಯ. ನೋಡಪ್ಪ, ಒಂದು ತಗೊಂಡ್ರೆ ಇಪ್ಪತ್ತೈದು ರೂಪಾಯಿ ಆಕತ್ತ, ಒಂದು ಗುಚ್ಚು ತಗೊಂಡ್ರೆ ಇನ್ನೂರ ಇಪ್ಪತ್ತು ರೂಪಾಯಿ ಆಕತ್ತ. ನಿನಗೆ ಹೆಂಗ ಬೇಕು ಹೇಳ ಮತ್ತ.
ಲಕ್ಷ್ಮಿ, ನನಗ ನಿನ್ನ ಬುಟ್ಟಿ ಒಳಗಿಂದ ಎಲ್ಲ ಹೂ ಬೇಕು. ಮತ್ತ ನಿನ್ನ ಬುಟ್ಟಿ ಸೇರ್ಸ್ಕೊಂಡು ಹೇಳ ಲಕ್ಷ್ಮಿ, ನಿನ್ನ ಬುಟ್ಟಿ ಸಮೇತನ ಹೇಳ.
ಬುಟ್ಟಿ ಸೇರ್ಸ್ಕೊಂಡು ತಾಕತ್ತೈತೆ ಅಂತ ತಗೊಳಕ್ ನಿನಗ.
ತಕೊಳಕ್ ತಾಕತ್ತೈತಗನ ಹೇಳ.
ವಾಲಿ ಬಿಡ, ಹಂಗಾರೆ ಹೇಳ್ತೀನಿ ನೋಡ ಮರಯ್ಯ. ನಮ್ಮ ಬುಟ್ಟಿ ಎಲ್ಲಾ ಸೇರ್ಸಿ ಮುನ್ನೂರ ಐವತ್ತು ರೂಪಾಯಿ ಆಕತ್ತ. ಯಾಕಂದ್ರ ಗುಲಾಬಿ ಹೂ ಬಾಳ ಕಡಿಮೆ ಅದಾವ ಅದಕ್ಕ.
ಲಕ್ಷ್ಮಿ, ನನಗ ಗುಲಾಬಿ ಹೂ ಕಡಿಮೆ ಇರಲಿ, ಆದ್ರ
ಓಯ್, ಆದ್ರ
ಅದ ಗುಲಾಬಿ ನಡುವಿಂದ ಕೆಂಪಗೈತಿಲ್, ಮತ್ತ ಐತಿಲ್ ಕೆಂಪಗ, ಅದಿದ್ರ ಅಷ್ಟ ರೊಕ್ಕ ಕೊಡೋ ನೋಡ ಮತ್ ನಾನು.
ನೋಡಪ್ಪ, ಯಾಕ ತೆಗೆದು ತೋರ್ಸಂದೇನ? ನೋಡಿದ್ರ ಗೊತ್ತಾಗದಿಲ್ಲೇನೋ ನಿಮ್ಮವನ ಗುಲಾಬಿ ಹೂ ಹೆಂಗೈತಿ ಅನ್ನೋದು. ನೀ ಏನ್ ಇವಾಗ ತಗೊಳತಿ ಇಲ್ಲಪ್ಪ ಅಂತೀನಿ ಮತ್ತ. ತಗೋ, ತಗೊಂಡು ರೊಕ್ಕ ಕೊಡು ಮತ್ತ.
ಏ ಲಕ್ಷ್ಮಿ ಹಿಡಿ, ಇವತ್ತು ಗೌರಿ ಹಬ್ಬ ಐತಿ, ಆರಾಮ್ ತಗೊಂಡು ಎಂಜಾಯ್ ಮಾಡಿ.
ಓಯ್,
ಐದ್ನೂರ ಐತಿ, ಚೇಂಜ್ ಇಲ್ಲ, ಏನ್ ಮಾಡ್ತಿ ಹೇಳ.
ರೊಕ್ಕ ಕೊಡು ಮೊದ್ಲು, ಚೇಂಜ್ ಕೊಡ್ತೇನೆ.
ಹಾ
ರೊಕ್ಕ ಕೊಡು ಮೊದ್ಲು, ಚೇಂಜ್ ಕೊಡ್ತೀನಿ.
ಮಹಾಪ್ರಭು ನೀವೇ ನಿಲ್ಲಿ.
ಇವನಿಗೆ ಏನ್ ನೋಡ್ತೀರಿ ಕಂಜಸ್ ನನ್ನ ಮಗ? ಮುನ್ನೂರ ಐವತ್ತು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ ಕೊಟ್ಟಾನೆ, ಮುನ್ನೂರು ರೂಪಾಯಿ ನಿಮ್ಮ ಅಪ್ಪ ಕೊಟ್ಟಾನೆ.
ಬೆಳಿಗ್ಗೆ ಹೋಗ್ತಿಲ್ಲ,
ಆಗಂಗಿಲ್ಲ, ತೆಗಿ ತೆಗಿ ಮುನ್ನೂರು ರೂಪಾಯಿ ತೆಗಿ.
ಬೆಳಿಗ್ಗೆ ಹೋಗಲ್ಲ, ಅವಾಗ ಕೊಡ್ತೇನೆ.
ಚಾನ್ಸೇ ಇಲ್ಲ, ಇವಾಗ ಕೊಡ್ಬೇಕು.
ಟಿಪ್ ಮತ್ತೆ ಟಿಪ್ಸ್ ಕೊಡ್ತೇನೆ.
ಹೂ ಹೂ ಕೊಟ್ಟಿನಿಲ್ಲ ಮತ್ತ. ಏನು ಮಮ್ಮ, ನಾ ಹೇಳೋದು ನಿಜ ಹೌದಲ್ಲ, ಕರೆ ಹೌದಲ್ಲ? ತೆಗಿ.
ಲಕ್ಷ್ಮಿ, ಈಗ ಹೂವಂತರು ಕೊಟ್ಟಿ, ಇದ ಖುಷಿಯೊಳಗ ಒಂದ್ ಗೀತಾಗಿ ಹೋಗೋದ್ ಬೇಡ.
ಓಯ್ ಯಶ್ಮಿ, ತೆಗಿ ಅಡ್ಗೆ. ಹ್ಮ್, ಏನ್ ನೋಡಿಬೇಕು?
ಕರ್ರಿ ಕಂಬಳಿ.
ಕರಿ ಕಂಬಳಿ ಕರಿ ಕಂಬಳಿ ಬುಡಕ ನೀ ಹಾಸ,
ಎದಕ
ಹಾ ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಭೀಮ್ಯಾನಿ ಅದಿಯೋ ಬಲು ಬಿರುಸ,
ಬೆಳ
ಹಾ ಭೀಮ್ಯಾನಿ ಅದಿಯೋ ಬಲು ಬಿರುಸ, ಮಾಡತಿ ಕರೆಂಟ್ ಪಾಸ.
ಕರಿಗಡಬ ಕೊಡತೇನ ನೀ ಬಾರ ಸಾವಕಾಸ.
ಗಾಡಿ ಹೊಡಿಯೋ ಬೈಪಾಸ, ಐತಿ ಹುಬ್ಬಳ್ಳಿ ಕ್ರಾಸ.
ಏ ಗಳ್ಳಿಗೆ ಮಳ್ಳಿ ಸುಳ್ಳ ಯಾಕ ಈ ದುರ್ಸ
ನೀ ಬಿರುಸ
ನನ್ನ ಹರಸ. ಏ ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ. ನಡಿ ಮಲ್ಲಿ ಮಲ್ಲಿ ಬಾರ ಲಘು ಮಾಡಿ ಮಗ್ಗಲಕ,
ಯಾರು ಇಲ್ಲ ಬಾರೋ ಏ ಭೀಮ್ಯ ಹಿತ್ತಲಕ.
ಎಂದ ಬರ್ತಿ ಹೇಳ ನೀ ನಮ್ಮ ತ್ವಾಟಕ್ಕ.
ಹೊತ್ತು ಗೊತ್ತು ನೋಡಿ ತುಡುಗೀಲೆ ಬರಬೇಕ.
ವಾರೆವಾಗಿ ನಿನ್ನ ಮಾತು ನನ್ನ ತಲಿಯ ಕೆಡಿಸೈತಿ, ಹುಡದಿಯ ಹಾಕೋನು ಕಾಲ ಕೂಡಿ ಬಂದೈತಿ.
ಹಂಗಾದರ ನಾ ತಯ್ಯಾರ, ಕುಡಿಯೋಣ ತಣಿಯೋಣ ಬರೆಯೋಣ ಮಾವ. ಏನಂತಿ
ಹಿಡಿತಂತಿ
ಹೇ ಬಿಡು ಚಿಂತಿ.
ಆ ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ ಪಾಸ.
ಜ್ಞಾನಿ ಅದಿಯೋ ಬಲು ಬಿರುಸು, ಮಾಡತಿ ಕರೆಂಟ್ ಪಾಸ ಪಾಸ.
ಅಲ್ಲಿ ನೋಡಲ್ಲ, ಯಾರ ಬರಕತ್ತಾರಲ್ಲ.
ಬಾರ ಹುಡುಗಿ ಕಲಕೇರಿ ತಾಂಡ ನೋಡಕ, ಭವಾನಿ ಲಾಡ್ಜ್ನಾಗ ವಸ್ತಿ ಮಾಡಾಕ. ಏ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಭವಾನಿ ಲಾಡ್ಜ್ನಾಗ ವಸ್ತಿ ಮಾಡಾಕ. ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ನೀ ನನ್ನ ಮೆಚ್ಚಿಕೊಂಡೆ, ನಾ ನಿನ್ನ ಅಪ್ಪಿಕೊಂಡೆ, ನೀ ನನ್ನ ಮೆಚ್ಚಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ಕೂಡಿ ಹಾಡೋಣು ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ. ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಭವಾನಿ ಲಾಡ್ಜ್ನಾಗ ವಸ್ತಿ ಮಾಡಾಕ, ವಸ್ತಿ ಮಾಡಾಕ, ವಸ್ತಿ ಮಾಡಾಕ. ಆರೋ ನಿಮ್ಮ ಮೌನ್ ಬಾ. है मेरी लेला, क्या तेरी साटा, डॉक्टर कमान का पाटा, तेरा जुल्फों को देखकर मुझे याद आता है मुंशी पार्टी झाड़ू का याद आता है। है मेरी दिल की जिगर, दिल से दिल मिलाना चाहता हूँ मगर दिल वाले नहीं मिल रही। ये गांव में एक ताज बना बनाना चाहता हूँ मगर जगह नहीं मिल रही। हाय मेरी दिल की जिगर, तेरा दिल से मेरा दिल का बल्ब जल रहा है, तू मगर दूसरों को दिल दिया तो ये बल्ब फूट जाता है, मेरी जान फूट जाता है। इसलिए बोल रहा हूँ, तू किसी को दिल नहीं देने का, मुझे देने का। कितना हसीन चेहरा, कितनी प्यारी आंखें, कितना हसीन चेहरा, कितनी प्यारी आंखें, कितनी प्यारी आंखें, आंखों से झलकता प्यार, खुद रब ने बनाया होगा दरअसल तुझे मेरी यार, खुद रब ने बनाया होगा दरअसल मुझे मेरी यार। कितना हसीन चेहरा, कितनी प्यारी आंखें, कितनी बारी आंखें, कितनी प्यारी आंखें, आंखों से झलकता प्यार, खुद रब ने बनाया होगा दरअसल तुझे मेरी यार, खुद रब ने बनाया होगा दरअसल तुझे मेरी यार। ಯಾಕ್ಲೇ ಮಂಗ್ಯನ ಮಗನ ಪಾಂಡ್ಯ ಈ ಕಡೆ ಬಂದಿ? ಜಾಲಿ ಎಲ್ಲ ಜಾಲಿ.
ನೀ ಜಾಲಿ ಯಾಕೆ ಬಂದಿ ತಗೋ ಮತ್ತ ಹೋಗಂದ ಜಾಲಿ.
ಅಲ್ಲಲ್ಲಿ ಮಗನ, ನಾನು ದಿವಸ ಕೆಲಸ ಮಾಡಿ ಮಾಡಿ ಸಾಕಾಗಿತ್ತು, ಅದಕ್ಕೆ ಡ್ಯೂಟಿ ಹೋಗೋದು ಬೇಡ ಅಂತ ಬಿಟ್ಬಿಟ್ಟೆ ಮಗನ, ಅದ್ ಬಿಟ್ಬಿಟ್ಟೇನಿ. ಅಂದಂಗ ನೀ ಏನ್ಲಿ ಇವತ್ತು ಬರ್ರಿ ಗಿಚ್ಚಾಗ ಹೊಂಟಿ ಅಲ್ಲೇ ಆಂಟಿ ಗಿಂಟಿ ನೋಡಕ್ ಹೊಂಟೇನ್ ಮಗನ?
ಎಲ್ಲ ಆಂಟಿ ನೋಡ್ತಿಲ್ಲ ಏ ಮಗನ, ಈ ಗೌರಿ ಹೋದಾಗ ನನ್ಗೊಂದ್ ಫಿಗರ್ ಬಿತ್ತೈತಿ. ಅದಲ್ಲೇ ನಮ್ ಹಾಲಿ ಹಾಲಿನ ನೋಡು, ಹಾಲು ಮಾಡ್ತಾಳಲ್ಲ ಹಾಲಿ, ಆಕಿನ ಮದ್ವಿ ಮಾಡ್ಕೋಬೇಕಂತ ಇದ್ದೆ ನಾನು.
ಅಲ್ಲಲ್ಲಿ ಮಗನ, ಹಾಲಿಗೆ ಯಾಕೆ ಲೌಡಿ ಮಾಡ್ದಿಲ್ಲ ನೀನು? ಲೇ ಮಗನ, ಅಲ್ಲೆಲ್ಲ ಬೇರೆ ಕಡೆ ನೋಡಿ ಸೆಟ್ ಮಾಡಾನಂತ ಸುಮ್ಮನೆ ಇರ್ಲಿ.
ಹಂಗದ
ಅಂದಂಗೆ ಯಾರು ಲವ್ ಮಾಡಾಕತ್ತಿಲ್ಲ ಮಗನ ನೀನು?
ಅದಲ್ಲಿ ನಮ್ ಚೌಡ ಮಗಳ ಲಕ್ಷ್ಮಿ ಹಾಲ್ ಮಾಡ್ತಾಳಲ್ಲ, ಆಕಿನ ಲವ್ ಮಾಡಾಕತ್ತೀನಿ ನಾನು.
ಲೇ ಮಂಗ್ಯನ ಮಗನ, ಅಲ್ಲ ದಿವಸ ಲಕ್ಷ್ಮಿ ಗುಟ್ಟಾಗ ನಾ ಹಲ್ಟಿ ಹೊಡ್ಯಾಕತ್ತೀನಿ ಮಗ, ನೀವೆಲ್ಲ ಲವ್ ಮಾಡತ್ತಾನ? ಏಯ್ ಮಗನ ರಂಗ, ಲಕ್ಷ್ಮಿಗೆ ನಾ ಲವ್ ಮಾಡತ್ತಿಲ್ಲ, ನಾ ಲವ್ ಮಾಡತ್ತೀನಿ, ನಿನಗೆ ಗೊತ್ತೈತಿ. ಸರಿ ಕೇಳ್ತಾನೆ ಲಕ್ಷ್ಮಿ, ಈ ಮಂಗ್ಯನ ಮಗ ನಿನಗೆ ಲವ್ ಮಾಡಾಕತ್ತಾನ, ಮತ್ ನೀನು ಅವ್ನ ಮಾಡಾಕತ್ತೇನ್ ಮತ್ತೆ?
ಏಯ್ ನಿಮ್ಮವ್ರ ಇಲ್ಲಪ್ಪ ಇಲ್ಲಪ್ಪ ಇಲ್ಲ.
ಯಾರ್ಲೇ ಪಾಂಡ್ಯ ಈ ಹುಡುಗಿ? ಈ ಹುಡುಗಿ ಯಾರ್ಲೇ? ಮಂಗ್ಯಾನ್ ಮಗನ ಪಾಂಡ್ಯ, ನನಗ್ ಗೊತ್ತಿಲ್ಲ, ಯಾವ್ದೋ ಫಿಗರ್ ಪಟಾಯಿಸ್ಕೊಂಡ್ಬಿಟ್ಟಿ ನೋಡ. ಯಾರ್ಲೇ ಹೇಳಿ, ಆಕಿ ಹೆಸರು ಹೇಳಿ, ಭಾರಿ ಅದಾಳ
ಲೇ ಮಗನ, ನಾ ನಿನಗೆ ಒಂದ್ ದಿವ್ಸ ಹೇಳಿಲ್ಲದ್ದೇನೆ, ಊರಾಗ ನೀರ್ ಬಿಡ್ಕಂತ ಬಿಡ್ಕಂತ ಒಂದ್ ಹುಡುಗಿ ಲವ್ ಮಾಡಿ ನಿಂತ, ಅದ ಹುಡುಗಿಲೇ ಇದ, ಅದ ಹುಡುಗಿ ಹೆಂಗದಾಳ ಈಕಿನ ಮದುವೆ ಬಂತ ಮಾಡಿ ನೋಡು ಮಗನ.
ಮಗ. ಬೆಳೆ ಬೆಳಗ್ಗೆ ಏಳು ಗಂಟೆಗೆ ನೀರು ಬಿಟ್ಟು ಬಿಟ್ಟ ಪಟಾಸ್ ಬಿಟ್ಟನ್ರಿ. ನಾವ ಹತ್ತು ಹನ್ನೊಂದ್ ಗಂಟೆ ಕಂಬ ಹತ್ತಿ ಇಳಿಯೋದ್ರಾಗ ಸೊಂಟೆಲ್ಲ ಮುರಿದೋಗ್ಯದ ನಮ್ದು. ಅಲ್ಲಲ್ಲೇ ಸ್ವಲ್ಪ ಮಕ ತರ್ಸ ಮಗಳೇ, ನೋಡ್ತೀನಿ ನಿನ್ನ ಹುಡುಗಿನ.
ಮುಖ ನೋಡ್ತೀಯ ಮಾವ?
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಚೌಡೆ ಮಾವನ್ ಲಗಳ ಲಕ್ಷ್ಮಿ ಇಲ್ಲೇ ನಿಂತಾಳಲ್ಲೋ, ಇಲ್ಲೇ ನಿಂತಾಳ.
ಪೇಸ್ಟ್ ಪೀಸ್ ರಚ್. ಯಾಕ ನಿಮ್ಮವ್ವ ಅಂತ ಮಾಡಿದ್ದೇನ?
ಅದ ಹಂಗ ಮಾಡಿದ್ ನಾನು. ಎಲ್ಲಾ ಮಂಗ್ಯನ ಮಗನ ಪಾಂಡ್ಯ, ನನಗ್ ಗೊತ್ತಿದ್ರ ನೀನು ಲಕ್ಷ್ಮಿನ ಲವ್ ಮಾಡಾಕತ್ತಿ ಮಗನ, ನೀ ಹೆಂಗ ಲವ್ ಮಾಡ್ತಿ ಮದ್ವೆ ಹಾಕಿ ನಾನು ಒಂದ್ ಕೊಯ್ ನೋಡ್ತೀನಿ. ಲೇ ಮಂಗ್ಯನ ಮಗನ ಪಾಂಡ್ಯ, ಇಲ್ಲಿ ಕೇಳಲೇ,
ಹೇಳಲೇ ರಂಗ ಮಗನ, ಹೇಳ
ಈ ಲಕ್ಷ್ಮಿ ನೀ ಮರ್ತು ಬಿಡ್ಬೇಕ. ಲಕ್ಷ್ಮಿ ನೀ ಅವ್ನ್ ಲವ್ ಮಾಡಕ್ ಹೋಗ್ಬೇಡ, ಯಾಕಂದ್ರ ನಿನ್ ಮ್ಯಾಲ ಜೀವ ಇಟ್ಟನ ಜೀವ.
ಬೇಡ ಹಂಗಲ್ಲ ಜೀವ, ಅಲ್ಲ ಜೀವ.
ಆ ನಿಮ್ಮಪ್ಪ ನೀ ಇಟ್ಟಿದ್ದಿ ಇಟ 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 ಇನ್ನು ನಡ್ಯಾಕ್ ಬರ್ತಿದ್ದೀನಿ ನಿನಗ, ಇಟ ಇದ್ದೀನಿ ಇಟ.
ಮಂಗ್ಯನ ಮಗನ.
ಅವಾಗ ಮನಿಗ್ ಬಂದ ನಮ್ಮ ಒಂದ್ ಮಾತು ಕೊಟ್ಟನ,
ನಿಮ್ಮವ್ವ
ಒಂದ್ ಮಾತು ಕೊಟ್ಟನ.
ಏನಂತ ಕೊಟ್ಟಿಯಪ್ಪ ನಿಮ್ಮವ್ವಂಗ ಮಾತಾ?
ನಿಮ್ಮ ಅಪ್ಪ ಮನಿಗ್ ಬಂದ ನನ್ನ ಮಗಳಿಗೆ ನಿನ್ನ ಮಗನ ತಾಳಿ ಕಟ್ಟಿ ಮನಿ ಸೊಸಿ ಮಾಡ್ಕೊಂಬಂತ ಹೇಳ್ಯಾನ.
ಹ, ಎಲ್ಲ ನಿಮ್ಮವ್ವ?
ಹಾ, ಅಲ್ಲೇದ ಕುಂತಾಳ ತಡಿ ತೋರಿಸ್ತೇನೆ, ಇಲ್ಲಿ ಕಾಣವಲ್ದ.
ಯವ್ವ ಅತ್ತವ್ವ,
ರಂಗವ್ವ ನಿನ್ನ ನಾಲ್ಕುದೋ
ಎಲ್ಲದಿಯವ್ವ ಅತ್ತವ್ವ?
ಅದಕ್ಕ ಹೇಳಾಕತ್ತೀನಿ ಮಂಗ್ಯನ ಮಗನ ಪಾಂಡ್ಯ, ನೀ ಆಕಿನ್ ಮರ್ತ ಬಿಡ್ಬೇಕ, ಇಲ್ಲ ಅಂದ್ರ ನಾ ಕುಡ್ದು ಕುಡ್ದು ಸತ್ತೋಕಿನಿ ದೇವ ಅಂಗಡಿ ದಾರು.
ಮರಿಲೇಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನನ್ನ ಪ್ರೀತಿ ಒಗೆದಳು ನಾ ನಂಬಿದ ಹುಡುಗಿನ, ನಂಬಲೇಲು ಯಾರನ ಬಿಡಲೆಂಗೋ ಅಕ್ಕಿನ, ದಿವಸ ಟೈಮ್ ಪಾಸ್ ಮಾಡಿ ಲವ್ ಮಾಡಿ ಅಕ್ಕಿನ, ಮರೆಲಾರಿ ಮರೆಲಾರಿ ನಾನು ಲಕ್ಷ್ಮೀನ ಮರಿಲೆಂಗೋ.
ಗೆಳೆಯ ಇಸುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ಒಗದಾಳು ನಾ ನಂಬಿದ ಹುಡುಗನ. ಲೇ ಮಗನ,
ಬಿಡಲೆಂಗೋ ಗೆಳೆಯ ನಾ ಇಷ್ಟಪಟ್ಟಿದ ಹುಡುಗಿನ, ನಮ್ಮ ಪ್ರೀತಿ ಒಗದನೋ ನಾ ನಂಬಿದ ಗೆಳೆಯನ, ನನ್ನ ಹುಡುಗಿ ಯಾರನ ಬಿಟ್ಟ ಕೊಡಲಿ ನಾನಲ್ಲ, ನನ್ನ ಹುಡುಗಿ ಯಾರನ ಹೆಂಗ ಬಿಟ್ಟು ಕೊಡಲಿನ, ನನ್ನ ಹುಡುಗಿ ನನ್ನ ಹುಡುಗಿ ನನಗ ಬೇಕಿನ್ನ ಬಿಡಲೆಂಗೋ ನಾ ಮಾಡಿದ ಹುಡುಗಿನ ಪ್ರೀತಿನ, ನೀನ ಬಿಟ್ಟ ನಾ ಇನ್ನ ತಿರುಪತಿ ತಿಮ್ಮಪ್ಪನ ಹೋಗೇನ. ಮಂಗ್ಯಾನ ಮಗ ಬಂಡ ಬಂದಾನಂತ ಬಿಟ್ಟು ಕೊಡ್ಬೇಕಂತ ಮಂಗ್ಯಾನ ಮಗಗ.
ಲೇ ಮಗನ, ಅಲ್ಲಲ್ಲಿ ಅಕ್ಕಿ ಬೀಡ್ ಕೊಡಂತ ಬಂದ್ ನೀ ಈಗೀಗ ಬಂದಿಲ್ಲ ಏ ಮಗನ, ಈಗೀಗ ಬಂದೆ ಅಲ್ಲ. ನಾನು ಈಕೆ ಕೊಟ್ಟಾಗ ಲವ್ ಮಾಡಾಕತ್ ಬಾಳ್ ದಿವಸ ಆತ್ ಲೇ ಮಗನ, ಬಾಳ್ ದಿವಸ ಆತ. ಅಲ್ಲ ಹಾ
ಮಾವ್ರ ಬಂದಿರದ ಇವತ್ತು ಬಂದಿನಿ, ಬಾಳ ದಿನ ಆತಿ ಅಂತಿಲ್ಲ.
ಏಯ್ ನಿನ್ನವನ್ ಅಲ್ಲಿ ದಿವಸ ನೀರ್ ಬಿಡಾಕ್ ಹೋದಾಗ ಲವ್ ಮಾಡ್ತಿದ್ದಿಲ್ಲೇನೋ? ಹಾ ಹೇಳ ಬಡೆ ಮಗ ಹೇಳ.
ನಾ ನಾ ಕಂಬ ಹತ್ತಿ ಬರಾಕ ನಿನ್ನೆಲ್ಲೇ ಹುಡ್ತೀನಿ ನೀನು. ಕಂಬ ಹತ್ತಿ ಬರಬೇಕಾರ ನೀ ನೀ ಬರ್ತಿದ್ದಿ ಇಲ್ಲ, ನಾ ಲೈಟ್ ಹತ್ತೋಲ್ದ ಹತ್ತೋಲ್ದ ಅಂತಿದ್ದಿ, ನಾ ಬಂದ್ ಸರಿ ಮಾಡ್ತಿದ್ದಿಲ್ಲ, ಟೆಸ್ಟರ್ ಹಾಕಿ ಒಳಗ್ ತುರುಕಿ.
ನೀನು ಲೈನ್ ನೋಡುತ್ತಿದ್ದಪ್ಪ.
ಆ, ಈಗ ಮರ್ತ್ ಬಿಟ್ಟೇನ ಎಲ್ಲ ಆ, ಎಲ್ಲ ಮರ್ತು ಬಿಟ್ಟಾಳು.
ನಿಸ ಏರುತ್ತಲ್ಲ ಏರುತ್ತಲ್ಲ ಮಾತಾಡಕ
ಚಾಯ್ಸ್ ಫಾರ್ ಚಾಯ್ಸ್ ಫಾರ್
ಕಂಟ್ರೋಲ್ ಮಾಡ್ಕೋಬೇಕು.
ಏ ಹೆಂಗ್ ಕೊಟ್ರ ಮಾಡ್ಬೇಕು, ಸಿಟ್ಟು ಬರ್ತೈತಿ ನಮಗ.
ಸಿಟ್ಟು ಬರ್ತೈತಿ.
ಗಂಡಸಾನ ಪಾಪ ಅದಕ್ಕ
ಹಾ ಅದಕ್ಕೆ ಒಬ್ಬ ಇದ್ದಾಗಲ್ಲ ಇಬ್ಬರಾಗ
ಆ ಮಗ ಮೂರ್ ಮುಂದೆ ಆಗ್ಯಾನ ಮಗ ನೋಡು, ಮಗ ಹೆಂಗೈತಿ ಮಗ, ಹಾಬೈಲ್ ಆಗ್ಯಾನ
ನಾ ನಾ ನಾಲ್ಕಲ್ಲ ನಾಲ್ಕಲ್ಲ ಎಂಟಾದ್ರೂ ಹಂಗೆ ಇರ್ತೇವೆ. ಫಸ್ಟ್ ಹೆಂಗ್ ಬರ್ತೇವೆ ಲಾಸ್ಟ್ ಮಟ್ಟ ಹಂಗ.
ನೋಡ, ಜೋಕ್ಮಾರ ಜೋಕ್ಮಾರ ಐತಂಗ.
ನನಗೆ ಗೊತ್ತಾಯ್ತಪ್ಪ ನೀವೆಷ್ಟು ಬರಿಗೆಟ್ಟಿರು ಅಂತೇಳಿ.
ಏ ಲಕ್ಷ್ಮಿ ಬರ್ಗೆಟ್
ಮತ್ ಏನ್ ಮಾಡ್ಬೇಕ ಲಕ್ಷ್ಮಿ, ಯಾರು ಸಿಗುವಲ್ರಿ ಕೈಗೆ, ಮತ್ ಬರ್ಗಟ್ರಿ ಹಂಗ ಕುಂತೀವ ನಾವು.
ಹೋಗ್ಲಿ ಬಿಡು, ಆತ್ ಬಿಡ. ಇವಾಗ ಟೈಮ್ ಎಷ್ಟು ಹೇಳ ಮತ್ತ?
ಏ ಟೈಮಿಂದ ಹೋಗ್ಲಿ ಲಕ್ಷ್ಮಿ. ಅಲ್ಲ ಅಂದಂಗ ಈಗ ಮೂರುವರೆ ನಾಲ್ಕು ಗಂಟೆ ಆಗೈತಿ ಲಕ್ಷ್ಮಿ, ಭಾಳ ಹೊತ್ತು ಕಾಯ್ಸೋದ್ ಬೇಡ.
ಮೂರುವರೆ ನಾಲ್ಕು ಗಂಟೆ ಆಗತ್ತಂದ್ರ ನಮ್ಮಪ್ಪ ಹೊಡ್ದಾ ಬಿಡ್ತಾನ ಕಣ.
ಹಾ ನಿಮ್ಮಪ್ಪ ಹೊಡಿಲಿ, ನಿಮ್ಮಪ್ಪಗೆ ನಾನು ನೋಡ್ಕೊಂತೇನಂತ.
ಬರ
ನಿಮ್ಮಪ್ಪ ಹೊಡ
ಯಪ್ಪ ನಿನಗ ಹೊಡಿತಾನ.
ನಿಮ್ಮ ಪ್ಲಾನ್ ಅಲ್ಲ,
ಯಬಸ್ ಯಬಸ.
ಹೋಗಿ ಹೋಗಿ.
ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದನಾರ ತದ ಕೂದಲ. ನಾ ಬರತೇನೆಂದರ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ.
ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದ ನಾರ್ತವ ಕೂದಲ. ನಾ ಬರತೇನೆಂದರ ತೆಗೆದಿಟ್ಟಿರತಳ ಇವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಿಗಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇಬ್ಬರು ನನ್ನ ಕೈ ಮಾಡಿ ಕರುವಾಕಿ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದು ಏನು ಚಂದ ನಾರ್ತವ ಕೂದಲ, ಏನು ಚಂದ ನಾರ್ತವ ಕೂದಲ. ನಡತೈತಿ ಸಣ್ಣಂಗಲ ಸ್ಟೋರಿ, ಮನಸ್ಸ ಕಟ್ಟಾಳ ಈ ಚೋರಿ. ಹೆಜ್ಜೆ ಕಟ್ಟಿಕೊಂಡ ಹೆಜ್ಜೆಯ ಇಡತಾಳ ನೆಲ ಅನ್ನುವಂಗ ಸೋಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ಬರಣ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಗದ್ದ ನೋಡಿದರ ನಿನ್ನ ಗದ್ದ ನೋಡಿದರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ನಿನ್ನ ಗದ್ದ ನೋಡಿದರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ಕೆಂಪಾನ ಹೆಣ್ಣಿಗೆ ನಟ್ಟಿಗೆ ಬರುವಾಕಿ, ಗುಂಪಿನಾಗ ಕಂಡರು ನನ್ನ ಕೈ ಮಾಡಿ ಕರುವಾಕಿ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದ ನಾರ್ತವ ಕೂದಲ.
ಹ್ಮ್ ನಮ್ಮ ಮಾವ ಹೇಳಕತ್ತೀನಲ್ಲ ಟಾಟಾ ಬಾಯ್ ಬಾಯ್.
ಲಕ್ಷ್ಮಿ.
ಅದೇನ್ ಲಕ್ಷ್ಮಿ ಅನ್ನಕತ್ತಿ ಏನ್ ಕಿಸ್ಮಿ ಅನ್ನಕತ್ತಿ? ನೀ ಯಾಸಿಮೆ ಕಾಣಿಸೋ ನಿಮ್ಮವ್ರು ನಿನ್ನ ಲವರ್ನ ಕಿಸ್ಮಿ ಅನ್ನಕತ್ತನ.
ಗಂಡಸ
ತೋರ್ಸ್ ಮತ್ತ ಅವನಿಗ ಗಂಡಸ್ಥಾನ.
ಅವನಿಗೆ ಹೆಂಗ್ ತೋರ್ಸಕ ಬರ್ತೈತೆ ಲಕ್ಷ್ಮಿ? ನಿನ್ ಮುಂದೆ ತೋರ್ಸ್ಬೇಕು ನಾ ಗಂಡಸ ಅಂತಂದೆ.
ಗಿಡ್ಡಿ ಬಂದಾಳ ನೋಡ ಚಿತ್ರದುರ್ಗ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬಂದಾಳ ನೋಡ ಚಿತ್ರದುರ್ಗ ಬಿಟ್ಟ, ಸಂಧ್ಯಾಗ ನಿಂತ.
ನನಗ ಮಾಡ್ತಾಳ ಟಾಟ. ಅಕ್ಕಿ ಎಲ್ಲಿ ಹೊಕ್ಕಾಳ? ದಿವ್ಸ ನಾ ನೀರ್ ಬಿಡಾಕ್ ಹೋದ್ರೆ ನನ್ ಕಮ್ಮಿ ಒಂದ್ ಬರ್ಬೇಕಕ್ಕಿ. ಬಾ ಹೋಗಣ.